ಕನಕಪುರ ತಾಲೂಕಿನ ಸಂತೆ ಕೋಡಿಹಳ್ಳಿಯ ಡಿಕೆಎಸ್ ಹಿಪ್ಪೋ ಕ್ಯಾಂಪಸ್ ಶಾಲೆಯಲ್ಲಿ ಕಲಿಕಾ ಪ್ರದರ್ಶನ ಹಾಗೂ ವೈಜ್ಞಾನಿಕ ಶೈಕ್ಷಣಿಕ ವೈಭವದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಕ್ಕಳ ಕಲಿಕಾ ಕೌಶಲ್ಯ ಹಾಗೂ ಕೌಶಲ್ಯ ಜ್ಞಾನ, ಮಕ್ಕಳ ಪ್ರತಿಭೆಯ ಪ್ರದರ್ಶನ ಮತ್ತು ಮಕ್ಕಳು ನೀಡಿದ ಪ್ರಯೋಗ ವಿಷಯವಾರು ವಿವರಗಳು ನೆರೆದಿದ್ದ ಜನರ ಮನಸ್ಸನ್ನು ಸೂರೆಗೊಳ್ಳುವಂತೆ ಮಾಡಿದವು. ಬೊಟಾನಿಕಲ್ ಗಾರ್ಡನ್, ರೇಷ್ಮೆ ಕೃಷಿಯ ಬಗ್ಗೆ ಮಾಹಿತಿ ಹಾಗೂ ಪ್ರಾಚೀನ ಕಾಲದ ನಾಣ್ಯ ಹಾಗೂ ಪ್ರಾಚೀನ ಕಾಲದ ಕೃಷಿಯ ಹಳೆಯ ವಸ್ತುಗಳ ಪ್ರದರ್ಶನ, ರಾಶಿ ಪೂಜೆ ಇವೆಲ್ಲವನ್ನೂ ಸವಿದ ಪೋಷಕರು ಹಾಗೂ ಸಾರ್ವಜನಿಕರು ಶಾಲೆಯ ಬಗ್ಗೆ ಹಾಗೂ ಮಕ್ಕಳ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. ಪ್ರಾಂಶುಪಾಲರಾದ ಆಂಥೋನಿ ಮೇರಿ ಮಾತನಾಡಿ, ಕಾರ್ಯಕ್ರಮದ ಸದುದ್ದೇಶ ಮಕ್ಕಳ ಪ್ರತಿಭೆ ಗುರುತಿಸುವುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಡಿಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಹಾಗೂ ಮಾನ್ಯ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ತಾಯಿ ಗೌರಮ್ಮ, ವಿವಿಧ ಶಾಲೆಗಳಿಂದ ಆಗಮಿಸಿದ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ಅರಣ್ಯ ಇಲಾಖೆಯ ಅಧಿಕಾರಿ ಆಂತೋನಿ ರೇಗೋ ಸೇರಿದಂತೆ ಹಿಪ್ಪೋಕ್ಯಾಂಪಸ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಹಾಜರಿದ್ದರು. ಈ ವೇಳೆ ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಮಹಿಳೆಯರಿಗೆ ಆಟೋಟಗಳನ್ನು ಏರ್ಪಡಿಸಿ ಬಹುಮಾನಗಳನ್ನು ನೀಡಿ ಗೌರವಿಸಲಾಯಿತು.
Clap ಮಾಡಿ ಮಕ್ಕಳು ಎಲ್ಲರೂ. Encourage. ಹಾ, ಸೂಪರ್. ಸೂಪರ್ ಆಗಿ ತಿಂತಾ ಇದ್ದಾರೆ. ಏನ್ ಒಬ್ರಿಗಿಂತ ಒಬ್ರು ಸಖತ್ತಾಗಿ ತಿಂತಿದ್ದಾರೆ. ವಾವ್, ಶಿಲ್ಪಾ ಅಂತ ಸೂಪರ್. ನಮ್ಮ ಗ್ರೇಡ್ 4 ಪವಿತ್ರ ಶ್ರೀ ಅವರ ತಾಯಿ ಶಿಲ್ಪಾ ಅವರು ಮೊದಲು, ಸೆಕೆಂಡ್ ಇವಾಗ ನೋಡೋಣ.
ಸೆಕೆಂಡ್.
ಇದೆ. ವಾವ್. ಬರಲ್ಲ ಬರಲ್ಲ ಅಂತಿದ್ರು ನೋಡಿ, ಪ್ರೈಸ್ ತಗೊಂಡ್ ಹೋಗ್ತಾ ಇದಾರೆ ಇವಾಗ. Super ma'am.
Silk city ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.